ಪವಿ, ಹೋಗಿ ಬರೋಣಮ್ಮ. ಅಮ್ಮ, ನನ್ನ ಜೊತೆಗೆ 2 ದಿವಸ ಇರಮ್ಮ, ಹೋಗಿ ಅಂತೆ. ನೀವು ಗೊತ್ತಿದ್ದಂಗೆ ಮನೆ ಹತ್ರ ಯಾರವರಮ್ಮ? ಮನೆಯೆಲ್ಲ ಬೀಗ ಹಾಕೊಂಬಂದಿದ್ರಲ್ಲ, ಹೋಗ್ತಿದ್ರೆ ಹೆಂಗಮ್ಮ? ಅಮ್ಮ, ಅಪ್ಪನ ಚೆನ್ನಾಗಿ ನೋಡ್ಕಮ್ಮ. ಟೈಮ್ ಟೈಮ್ಗೂ ಅಪ್ಪನ್ಕ ಮಾತ್ರೆ ಕೊಡಮ್ಮ. ಕೊಡ್ತೀನಮ್ಮ, ಕೊಡ್ತೀನಿ. ಪಾರಕ, ನಮ್ಮ ಅಪ್ಪನು ನಮ್ಮ ಅಮ್ಮನ ನೋಡ್ಕಕ್ಕ, ಅವಾಗ ಅವಾಗ ನಮ್ಮ ಮನೆ ಹತ್ರಕ್ಕೆ ಬಾಕ. ಆಯ್ತಮ್ಮ, ನೀನು ಅಲ್ಲಿ ಯೋಚನೆ ಬಿಟ್ಬಿಡ, ನೀನು ಆರಾಮಾಗಿರು. ಹಾಂ, ಅಲ್ಲಿ ಹೆಂಗಿದ್ದೆ ಇಲ್ಲೂ ಹಂಗೆ ಇರ್ಬೇಕಮ್ಮ ಪವಿ. ಹೂನಕ್ಕ. ಅಪ್ಪ, ನಿನ್ನ ಆರೋಗ್ಯ ನೋಡ್ಕಪ್ಪ. ಹ್ಞೂ ಸರಿನಮ್ಮ, ಆಯಿತು. ಅಮ್ಮ, ನಾನು ಬರ್ತೀನಮ್ಮ ನಿನ್ನ ಜೊತೆಗೆ. ಒಂದೆರಡು ದಿವಸ ಇದ್ಬಿಟ್ಟು ಆಮೇಲೆ ಬರ್ತೀನಿ. ನಾವು ಬರ್ತೀರಮ್ಮ, ತಿರ್ಗಾ ಬರ್ತೀರಿ ನಾವು. ನಾವು ನಾಳೆ ಇಲ್ಲ ನಾಳೆದ್ದು ತಿರ್ಗಾ ಬರ್ತೀರಿ. ನೀನು ಆರಾಮಾಗಿರಮ್ಮ. ಹಾಂ ಅಮ್ಮ, ಅಪ್ಪ, ನಿಮ್ಮಿಬ್ಬರನ್ನು ಬಿಟ್ಟಿರಕ್ಕೆ ನಂಗೆ ಮನ್ಸೇ ಬರ್ತಾ ಇಲ್ಲಮ್ಮ. ನಾನು ಬರ್ತೀನಪ್ಪ ನಿಮ್ಮ ಜೊತೆಗೆ. ಅದಲ್ಲಮ್ಮ ಶಾಶ್ವತ ನಿಂಕ, ಇದೇ ಶಾಶ್ವತ. ಆರಾಮಾಗಿರಮ್ಮ, ಯಾರಿಗೂ ಏನು ಎದ್ರ ಹೇಳ್ಬೇಡಮ್ಮ. ಅವ್ರು ಏನು ಕೆಲಸ ಹೇಳಿದ್ರೆ ಅದು ಮಾಡಮ್ಮ. ಅಪ್ಪ, ಅಮ್ಮ, ನಂಗೆ ಫೋನ್ ಮಾಡ್ತಾ ಇರ್ತೀರಮ್ಮ? ಹಾಂ, ಫೋನೇ ಇಲ್ಲಲ್ಲಮ್ಮ ನಮ್ಮ ಹತ್ರ. ಅಪ್ಪ, ನಾನು ನಾಳೆ ತಗೊಂಬರ್ತೀನಪ್ಪ, ನಾಳೆ ತಗೊಂಬರ್ತೀನಿ. ಅಪ್ಪ ಅಮ್ಮನ ಜವಾಬ್ದಾರಿ ಇನ್ಮೇಲೆ ನನಗೆ ಸೇರಿದ್ದು, ನಾನು ನೋಡ್ಕೊತೀನಿ. ಇಷ್ಟು ದಿವಸದಿಂದ ಆಗಿದ್ದೆಲ್ಲ ಆಗೋಯ್ತು, ಇನ್ಮೇಲೆ ನಾನು ಅಪ್ಪ ಅಮ್ಮನ ಜವಾಬ್ದಾರಿ ತಗೊಂತೀನಿ. ನಿಜ ಹೇಳ್ತಾ ಇದೆಯಾ ಪರಮಣ್ಣ? ನಿಜನೇ ಹೇಳ್ತಾ ಇದ್ದೀನಿ ಪವಿ, ಇನ್ಮೇಲೆ ಅಪ್ಪನ ಅಮ್ಮನ ನನ್ನ ಜವಾಬ್ದಾರಿ, ನಾನು ನೋಡ್ಕೊತೀನಿ. ಪರಮಣ್ಣ, ಅಪ್ಪನ ಅಮ್ಮನ ಚೆನ್ನಾಗಿ ನೋಡ್ಕೊಂತೀಯಾ? ಹ್ಞೂ, ನೋಡ್ಕೊತೀನಿ ಪವಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ನೋಡ್ಕೊತೀನಿ. ಇದಮ್ಮ, ಬಸ್ಸವ್ರು ಆರಾಮ್ ಮಾಡ್ತಾರೆ, ಬಾಮ್ಮ ಹೋಗೋಣ. ಪವಿ ಬರೋಣಮ್ಮ. ಬಸ್ಸು ನಾವು ಒಟ್ಟು ಬಿಡ್ತೈತಮ್ಮ, ನಾವು ಅವ್ರ ಜೊತೆಗೆ ಒಟ್ಟು ಬಿಡ್ತೀರ. ಇನ್ನು ಮನೋಜಪ್ಪನ ಅದೇ ಕೆಲಸಕ್ಕೆ ಕಾರ್ ಕಳಿಸ್ತಾನೆ, ಏನು ಬೇಡ, ಬಸ್ ಖಾಲಿಗಾನ ಅದೇ ಓದ್ತೀವಿ ನಾವು. ಅಪ್ಪ ಅಮ್ಮ ಯಾವಾಗ ಬರ್ತೀರಪ್ಪ? ಅಮ್ಮ ಬರ್ತೀರಮ್ಮ, ಬರ್ತೀರಿ, ಬರ್ತಾನೆ ಇರ್ತೀರಿ. ನೀನೇನು ಯೋಚನೆ ಮಾಡಬೇಡಮ್ಮ. ಹಾಂ, ನಿಮ್ಮಣ್ಣ ಫೋನ್ ತಂದು ಕೊಡ್ತಾನಂತೆ, ಫೋನ್ ಮಾಡ್ತಾಯಿರು. ಹ್ಞೂ ಸರಿನಮ್ಮ, ಹೋಗಿ ಬರ್ರಿ. ಅಮ್ಮ, ಅಪ್ಪ, ಅಳ್ಬೇಡಮ್ಮ, ಅಳ್ಬಾರ್ದು. ಯಾಕೆ ನೀನು ಪದೇ ಪದೇ ಅಳ್ತಾ ಇರೋದು? ಅಳೋದು ಒಳ್ಳೇದಲ್ಲಮ್ಮ, ಅಳ್ಕೂತು. ಅಳ್ಬೇಡ ಪವಿ, ಯಾಕೆ ಅಳ್ತಾ ಇದೀಯಾ? ಹಾಂ, ಅಳ್ಬಾರ್ದು, ಸುಮ್ಮನೆ ಇರು. ಬರೋಣಮ್ಮ, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇನ್ನೂ ಅಷ್ಟೊತ್ತು ಇಲ್ಲೇ ಇದ್ಬಿಟ್ಟು ಬರ್ತಾರೆ. ಪರಮ ಇಲ್ಲೇ ಇರ್ತೀಯನಾ? ಹ್ಞೂನಮ್ಮ, ಸಾಯಂಕಾಲವರೆಗೂ ಇಲ್ಲೇ ಇರ್ತೀರಿ, ತಿರ್ಗಾ ನಾಳೆ ಬೆಳಗ್ಗೆ ಬರ್ತೀರಿ. ಸರಿನಮ್ಮ, ಬರೋಣಮ್ಮ. ಹ್ಞೂನಪ್ಪ, ಹೋಗ್ಬಿಟ್ಟು ಬರ್ರಿ. ಪವಿ ಬರೋಣಮ್ಮ, ಅಳ್ಬಾರ್ದಮ್ಮ, ಅಳ್ಕೂತು ನಗ್ ನಗ್ತಾ ಇರಬೇಕು. ಇಷ್ಟಿನಿಂದ ಇದ್ದಿದ್ದಲ್ಲಮ್ಮ, ಇನ್ಮೇಲೆ ನಿಂಗೆ ಜವಾಬ್ದಾರಿ ಅದಮ್ಮ, ಜವಾಬ್ದಾರಿ ಅದೇ. ಹ್ಞೂ ಬಾಮ್ಮ, ಇರಮ್ಮ. ಬಸಣ್ಣ ಬರ್ರಿ, ಪವಿ ಬರೋಣಮ್ಮ. ಹ್ಞೂ ಆಯ್ತಕ್ಕ, ಹೋಗಿ ಬರ್ರಿ. ಬಾ ಇರಿ, ಹೋಗಿ ಬರ್ತೀರಮ್ಮ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇರ್ತಾರಂತೆ, ನೀನೇನು ದಿಗ್ಲು ಬೀಳ್ಬೇಡ ಬಿಡಮ್ಮ. ಪವಿ, ಬಸ್ ಕಳ್ಸ್ಕೊಟ್ಬಿಟ್ಟು ಬರ್ತೀನಿ. ಅಮ್ಮ, ಅಪ್ಪ.
ಅಳ್ಬೇಡ ಸುಮ್ಮನೆ ಇರೋ ಪವಿ, ಎಲ್ಲೋ ಥರ ಇಲ್ಲೇ ಇರ್ತಾರಲ್ಲ, ಯಾಕೆ ಅಳ್ತಾ ಇದೀಯ? ಸುಮ್ಮನೆ ಇರೋ. ಹೆಂಗೋ ಒಳ್ಳೆ ಶ್ರೀಮಂತರ ಮನೆಗೆ ಸೇರ್ಬಿಟ್ಟಲ್ಲ ಪವಿ. ಹಾಂ, ಎಂಥ ಮನೆ, ಎಷ್ಟು ಶ್ರೀಮಂತರು, ಅಬ್ಬಬ್ಬಬ್ಬ, ನಿನ್ನಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಬಿಡಮ್ಮ. ಈ ಕಾಲಕ್ಕೆ ನೀನೇ ಅದೃಷ್ಟವಂತಲು. ನಾನೆಲ್ಲೋ ಯಾವುದೋ ಬಿಕಾರಿ ಮನೆಗೆ ಸೇರ್ತೀಯ ಅನ್ಕೊಂಡಿದ್ದೆ, ಇಂಥ ಶ್ರೀಮಂತರ ಮನೆಗೆ ಸೇರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ನ ಅದೃಷ್ಟನೇ ಅದೃಷ್ಟ ಬಿಡು. ನಿಮ್ಮಂಥ ಬಿಕಾರಿಗಳೆಲ್ಲ ಇಷ್ಟು ಶ್ರೀಮಂತರ, ಅಬ್ಬಬ್ಬಬ್ಬಬ್ಬ. ನನಗಂತೂ ನೀನು ನೋಡಿ ಶಾಕ್ ಆತೈತೆ ಹೋಗು. ನಂಗೆ ಮಾತಾಡೋಕ್ಕೆ ಟೈಮೇ ಸಿಗ್ಲಿಲ್ಲ, ನಿನ್ನ ಹತ್ರ ಮಾತಾಡೋದು ಜಾಸ್ತಿ ಐತೆ. ನೋಡ್ಪವಿ, ನಾವು ಇನ್ಮೇಲೆ ಮನೋಜ್ ಹತ್ರ ಕೆಲಸ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಇವಾಗ ನೆಂಟ್ರಾಗಿ ಹೋಗಿದ್ದೀವಿ. ನಾವು ಬೇರೆ ಕಡೆ ಕೆಲಸ ಮಾಡ್ಬೇಕಂದ್ರೂ ಕಷ್ಟನೇ. ಮನೋಜ್ ಹೇಳಿ ನಮ್ಗೊಂದು ಬಿಸ್ನೆಸ್ಗೆ ಒಂದು ಸ್ವಲ್ಪ ದುಡ್ಡು ಇಸ್ಕೊಡ್ಪವಿ. ಅದಕ್ಕೆ ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ. ಅದಕ್ಕೆ ಇದೇನಪ್ಪ ಬಂದಿದ ತಕ್ಷಣ ದುಡ್ಡು ಕೇಳ್ತಾಳೆ ಅಂತ ಅವ್ರು ಏನಾದರೂ ಬೈಕಂಡ್ರೆ? ಹಾಂ, ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ, ಕೇಳ್ತೀನಿ ಅದಕ್ಕೆ. ಹ್ಞೂ ಆಯಿತು, ಒಂದು ವಾರ ಒಂದು 15 ದಿವಸ ಆದಮೇಲೆ ಕೇಳು. ಕೇಳಿಬಿಟ್ಟು 1.5 ಕೋಟಿ ಇಲ್ಲ 2 ಕೋಟಿನ ಈಸ್ಕೊಡು, ನಾವು ಬಿಸ್ನೆಸ್ ಮಾಡ್ತೀವಿ. ಅಷ್ಟೊಂದು ದುಡ್ಡಾ? ಅದು ನಾನು ಕೇಳಲ್ಲ ಅದಕ್ಕೆ, ನಾನು ಕೇಳಲ್ಲ. ಆವಾಗಲೇ ನಿನ್ನ ಬುದ್ಧಿ ತೋರಿಸ್ತಾ ಇದೆಯಲ್ಲೇ. ಹಾಂ ಕೇಳು, ಪರವಾಗಿಲ್ಲ, ಮನೋಜ್ ಕೊಡ್ತಾನೆ. ಅವ್ರ ಹತ್ರ ದುಡ್ಡಿಲ್ಲ, ಅಣ್ಣನ್ಗಂತ ಸಹಾಯ ಮಾಡಲ್ಲ ನೀನು? ಸಹಾಯ ಮಾಡ್ತೀನಿ ಅತ್ತಿಗೆ, ಆದರೆ ಅಷ್ಟೊಂದು ದುಡ್ಡು ನಾನು ಕೇಳಲ್ಲ ಅತ್ತಿಗೆ. ನಿಂಗೆ ಹೊಟ್ಟೆ ಉರಿನೇ, ನಿಂಗೆ ಹೊಟ್ಟೆ ಉರಿ. ಎಲ್ಲಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಚೆನ್ನಾಗಿ ಆಗ್ಬಿಡ್ತಾರೋ ಅಂತ ಅಲ್ಲ? ಅಯ್ಯೋ ಹಂಗೇನಿಲ್ಲ ಅದಕ್ಕೆ, ನಮ್ಮ ಅಣ್ಣ ಚೆನ್ನಾಗಿದ್ರೆ ನಂಗೂ ಖುಷಿನೇ ಅಲ್ಲ. ಅಲ್ಲ ಅಷ್ಟೊಂದು ದುಡ್ಡು ನಂಗೆ ಕೇಳಲ್ಲ ಅಂತಂದಿದ್ದಷ್ಟೇ. ಕೇಳ್ಬಿಟ್ಟು ಈಸ್ಕೊಡೆ, ಏನು ಪರವಾಗಿಲ್ಲ, ನಾವು ಬಿಸ್ನೆಸ್ ಮಾಡ್ಕೊಂತೀರಿ. ನಿಮ್ಮ ಅಣ್ಣನ ಮದುವೆ ಆದಾಗಿಂದ 1 ರೂಪಾಯಿಗೂ 2 ರೂಪಾಯಿಗೂ ಕಷ್ಟಪಡೋದೇ ಆಯ್ತು. ಅದೇ ಬೇರೆ ಯಾರನ್ನ ಮದುವೆ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಖುಷಿಯಾಗಿರ್ತಾ ಇದ್ದೆ. ಯಾವಾಗಲೂ ಇದೇ ಆಯ್ತು. ಈಸ್ಕೊಡು ಪರವಾಗಿಲ್ಲ. ಶ್ರೀಮಂತನ ಮದುವೆ ಆಗಿದ್ದೀನಿ ಅಂತ ಜಾಸ್ತಿ ಜಂಬ ಕೊಚ್ಕೊಂಬೇಡ, ಸುಮ್ಮನೆ ದುಡ್ಡು ಇಸ್ಕೊಡು. ಏಯ್ ಏ ಅಮ್ಮ, ಏನು ಏನೋ ಕೇಳ್ತಾ ಇರೋದು ನನ್ನ ತಂಗಿ ಹತ್ರ? ಏನ್ ಕೇಳ್ತಾ ಇದೀಯ ನೀನು? ಏನಂದ್ರೆ ಮನೋಜ್ ಹತ್ರ 1.5 ಕೋಟಿ ದುಡ್ಡು ಇಸ್ಕೊಡು, ನಾವ್ ಯಾವಾಗ್ಲೂ ಅವ್ರ ಆಫೀಸಲ್ಲೇ ಕೆಲಸ ಮಾಡ್ಕೊಂಡಿರಕ್ಕಾಗಲ್ಲ ಅಂತ ಕೇಳ್ತಾ ಇದ್ದೀನಿ. ಇನ್ನೇನ್ ಕೇಳಲಿ? ದುಡ್ಡು ತಿನ್ನಕ್ ನಿಂಗೆ ದೊಡ್ಡ ರೋಗನ? ಏನೋ ಇವಳು ಕೊಟ್ಟು ಬಿಟ್ಟಂಗೆ ಏನೋ ಆವಾಜ ಕೇಳ್ತಾ ಇದೀಯ ನನ್ನ ತಂಗಿನ? ಒಂದಿಸ್ಕು 1 ರೂಪಾಯಿ ಚಾಕ್ಲೇಟ್ ತಂದು ಪಾಪ್ತಕ್ ಹೋಗಿಲ್ಲ ನನ್ನ ತಂಗಿ ಕೊಟ್ಟು, ಇವಾಗ ಅವಳ ಹತ್ರ ದುಡ್ಡು ಕೇಳ್ತಾ ಇದೀಯಾ? ನಾಚಿಕೆ ಆಗ್ಬೇಕು ನಿನ್ ಯೋಗ್ತೆಗಷ್ಟು ಬೆಂಕಿಕ್ಕ. ಇದೇ ಲಾಸ್ಟ್, ಇನ್ನೊಂದ್ಸತಿ ನನ್ನ ಹತ್ರ ದುಡ್ಡು ಕಾಸು ಬಗ್ಗೆ ಮಾತಾಡಿದ್ಯ ಅಂದ್ರೆ ಆಮೇಲೆ ನಿನ್ ಕೈತೆ ನೋಡು. ಸರಿ, ಯಾವಾಗ್ಲೂ ಹಿಂಗೆ ಇರೋಣ. ಹೆಂಗೋ ಶ್ರೀಮಂತರು ಸಂಬಂಧ ಬಂದೈತೆ, ಅವ್ರ ಹತ್ರ ಅಷ್ಟೇ ಇಷ್ಟು ಸಹಾಯ ಮಾಡ್ಕೊಂಡು ನಾವು ಒಂದು ಬಿಸ್ನೆಸ್ ಶುರು ಮಾಡ್ಬೋದು ತಾನೆ? ಹಾ, ಬೇಕಾಗಿಲ್ಲ ಅವ್ರ ಸಹಾಯ, ನಮ್ಗೇನ್ ಬೇಕಾಗಿಲ್ಲ. ಮೊನ್ನೆನೇ ಹೇಳ್ದೆ ತಾನೆ ಇಲ್ಲಿ ಕೆಲ್ಸಕ್ಕೆ ರಿಸೈನ್ ಮಾಡಿ ಬೇರೆ ಕಡೆ ಹೋಗ್ತಾ ಇದೀವಿ ಅಂತ. ನೀನು ಹೋಗೋಗಿದ್ರೆ ಹಾಳಾಗೋಗು, ನಾನು ಬರಲ್ಲ. ನೋಡೋ, ಏಟ್ ತಿನ್ಬೇಡ ನನ್ನ ಕೈಲಿ, ಬಾಯ್ ಮುಚ್ಕೊಂಡಿದ್ಬಿಡು. ಏಪ್ಪ ಪರಮದು? ಆಂಟಿ ಬನ್ನಿ. ಏ ನಾಯಿ ಪರಸೈಗೆ ಯಾಕಪ್ಪ ಅಮ್ಮನೇನೋ ಬೈತಾ ಇದ್ದಂಗಿದ್ದೆ? ಅಯ್ಯೋ ಪವಿತ್ರ ಅಳ್ತಾ ಇದ್ಲು, ಅದಕ್ಕೆ ಅಳ್ಬೇಡ ಸುಮ್ಮನೆ ಇರು ಅಂತ ಸಮಾಧಾನ ಮಾಡ್ತಾ ಇದ್ಲು, ಅದಕ್ಕೆ ಹೇಳ್ತಾ ಇದ್ದೀನಿ. ನಿನ್ಗೇನ್ ಗೊತ್ತಾಗ್ಬೇಕು ಹೆಣ್ಮಕ್ಳ ಕಷ್ಟ ಅಂತ ಅಷ್ಟೇ ಅಂತ, ಇನ್ನೇನು ಇಲ್ಲ. ಇನ್ನೇನಪ್ಪ, ಎಲ್ಲ ಖುಷಿಯಾಗಾಯ್ತು ಮದುವೆ ಎಲ್ಲನೂ. ನಂಗಂತೂ ಸಂತೋಷ ಆಯ್ತಪ್ಪ. ಬಸ್ಸುನು ಹೊರಟು ನಿಮ್ಮೂರು ಬಸ್ಸು. ಹ್ಞೂ ಆಂಟಿ, ಊಟಗಳೆಲ್ಲ ಚೆನ್ನಾಗಿತ್ತಂತೆ, ಎಲ್ಲರೂ ಹೇಳಿದ್ರು ಚೆನ್ನಾಗಿತ್ತು ಊಟ ಅಂತ ಅಂದ್ಬಿಟ್ಟು. ಓ ಮನೋಜ್ ಮಲ್ಕೊಂಬಿಟ್ಟಿದ್ದ?
ಹೌದು ಪರಮ್, ಮಲಗಿಬಿಟ್ಟಿದ್ದೆ.
ಹ್ಞೂ ಹೊರಡೋಣಪ್ಪ ಮನೆಗೆ.
ಹ್ಞೂನಮ್ಮ, ಹೊರಡೋಣ.
ಅಯ್ಯೋ ಲಗೇಜ್ ಎಲ್ಲ ಕಾರ್ಗೆ ಹಾಕ್ಸ್ಬೇಕಾಗಿತ್ತಲ್ಲಪ್ಪ. ನಾನು ಆವಾಗಲೇ ಹಾಕ್ಸ್ದೆ ಆಂಟಿ. ಓ ಹೌದಾ, ಸರಿನಪ್ಪ. ಪವಿ ನಡಿಯಮ್ಮ ಮನೆಗೆ ಹೋಗೋಣ. ಯಾಕಮ್ಮ ಪವಿ? ಹಾಂ ಹಾಕಿಲ್ಲಮ್ಮ, ನಮ್ಮಮ್ಮ ನಮ್ಮಪ್ಪ ಅವ್ರಿಗೆ ಯಾರು ಇಲ್ಲ ಅಖಿಲಮ್ಮ. ನಮ್ಮ ಅಪ್ಪನಿಗೂ ಹುಷಾರಿಲ್ಲ, ಟೈಮ್ ಟೈಮ್ ಮಾತ್ರೆ ಕೊಡಬೇಕು. ಯಾರು ನೋಡ್ಕೊಂತಾರೆ ಅಖಿಲಮ್ಮ? ಸೀಮೆಗಿಲ್ದ ಅಪ್ಪ ಅಮ್ಮನ. ಓಹೋ, ಏನು ಆಡ್ತಾಳೆ ನೋಡು. ದುಡ್ಡಿಸ್ಕೊಡು ಅಂತಂದ್ರೆ ಎಷ್ಟು ಮಾತಾಡ್ತಾಳೆ ಬಿತ್ರಿ ಇವಳು. ಎಲ್ಲ ದೇವ್ರು ನೋಡ್ಕೊಂತಾನಮ್ಮ, ನೀನೇನು ಭಯ ಪಡಬೇಡ. ಇವಾಗ ನಮ್ಮ ಅಣ್ಣ ಮುಂಚಿನ ಥರ ಇಲ್ವಲ್ಲ, ಹಾಂ, ನಿಮ್ಮ ಅಣ್ಣನೂ ಬದಲಾಗಿದ್ದಂತಾನೆ. ಆವಾಗ ಅವ್ನು ಹೋಗಿ ನೋಡ್ಕೊಂಬರ್ತಾನೆ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡಮ್ಮ. ಹಾಂ, ನೀನು ಫೋನು ಮಾಡ್ತಾ ಇರು, ಆಯ್ತಾ? ಅದೇ ಆಂಟಿ, ಯಾವಾಗಿಂದ ಹೇಳ್ತಾ ಇದ್ದೀನಿ ಯೋಚನೆ ಮಾಡಬೇಡ ಅಂತ, ಆದ್ರೂ ಮತ್ತೆ ಮತ್ತೆ ಹೇಳ್ತಾವಳ ಅಪ್ಪ ಅಮ್ಮ ಅಂತ. ಹೆಣ್ಮಕ್ಳು ಹಂಗೇನಪ್ಪ, ಇಷ್ಟಿನಿಂದ ಅವ್ರ ಜೊತೆಗಿದ್ಲಲ್ಲ, ಸಡನ್ ಆಗಿ ಅವ್ರನ್ನ ಬಿಟ್ಟಿರ್ಬೇಕಂತಂದ್ರೆ ಅವಳಿಗೂ ಒಂದ್ ಸ್ವಲ್ಪ ದಿನ ಬೇಜಾರು, ಸ್ವಲ್ಪ ದಿವಸ ಟೈಮ್ ತಗೊಂತೈತೆ, ಏನು ಮಾಡೋಕ್ಕಾಗಲ್ಲ. ನಿನಗಿಂತಲೂ ಹೆಚ್ಚಾಗಿ ಅವಳೇ ತಾನೇ ಜಾಸ್ತಿ ಅವ್ರ ಜೊತೆ ಇದ್ದಿದ್ವಾ? ಹಾಂ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಜ್ಞಾಪಕ ಬಂದೇ ಬರ್ತಾರೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಫಸ್ಟಲ್ಲಿ ಹಿಂಗೆ ಆಗೋದು. ಹ್ಞೂ ಸರಿನಪ್ಪ, ನಡೀರಿ ಹೊರಡೋಣ. ಪವಿ ಬಾಮ್ಮ, ಬಾ ಹೋಗೋಣ ಬಾ. ಸರಿ ಅಖಿಲಮ್ಮ. ಅಖಿಲಮ್ಮ, ಅತ್ತೆಯವರೆಲ್ಲ ಎಲ್ಲೋದ್ರು? ಹೋದ್ರಮ್ಮ ಅವರು, ಇನ್ನೊಂದು ದಿವಸ ಯಾವಾಗನ ಬರ್ತೀನಿ ಅಂತ ಹೋದ್ರವ್ರು. ಇಷ್ಟು ಬೇಗ ಹೊರಟ್ಬಿಟ್ರು ಅಖಿಲಮ್ಮ? ಹ್ಞೂ, ಹೋದ್ರವರು. ಹ್ಞೂ ಬಾಪ ಮನೋಜ್, ಪರಂ, ಅಮ್ಮು, ನಡೀರಿ ಹೋಗೋಣ. ಏನ್ ಗೌಡ್ರು ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ?
ಯಾಕೆ ಮೇಡಮ್ನವರೇ ಬರ್ಕೊಡ್ತೇನೋ?
ಅಯ್ಯೋ ಹಂಗೇನಿಲ್ಲ, ಯಾವತ್ತೂ ಬರ್ತಾ ಇರ್ಲಿಲ್ಲಲ್ಲ ಅದಕ್ಕೆ ಕೇಳಿದೆ. ಎಲ್ಲರೂ ಯಾವ್ದೋ ಮದುವೆ ರಿಸೆಪ್ಷನ್ ಅಂತ ಎಲ್ಲ ಹೋದ್ರು, ನೀವ್ಯಾಕೆ ಹೋಗಿಲ್ಲ?
ಹಿಂಗೆ ಹೋಗಿಲ್ಲ ಮೇಡಮ್ನವರೇ. ಆಯ್ತಾ, ಸ್ಕೂಲೆಲ್ಲ ಮುಗಿತಾ?
ಹ್ಞೂ ಮುಗಿತು ಗೌಡ್ರೆ.
ಎಲ್ಲೇ ನಿಮ್ಮ ಯಜಮಾನರು ಕಾಣಿಸ್ತಾ ಇಲ್ಲ?
ಅವರಾ? ಇಲ್ಲ, ಊರ ಹತ್ರ ಹೋಗೋರೆ.
ಓ, ಇವತ್ತು ಬಂದ್ಬಿಡ್ತಾರೇನೋ?
ಇಲ್ಲ ಇಲ್ಲ, ನಾಳೆ ಬರೋದು.
ಓ, ಇವತ್ತು ಬರಲ್ಲ ಹಂಗಾದ್ರೆ?
ಇಲ್ಲ ಇಲ್ಲ, ಬರಲ್ಲ.
ಅಯ್ಯೋ ಪಾಪ, ಒಬ್ಬರೇ ಮಲ್ಕೊಬೇಕೆ? ಏನು ದಿಗ್ಲೇನಾಗಲ್ಲ ನಿಮ್ಗ?
ದಿಗ್ಲೇನಿಲ್ಲ, ನಂಗೆ ಅಭ್ಯಾಸ ಐತೆ. ಯಾವಾಗ ನೋಡು ನಮ್ಮ ಯಜಮಾನ್ರು 3 ದಿವ್ಸಕ್ಕೊಂದ್ಸತಿ ಓದ್ತಾ ಇರ್ತಾರೆ ಏನೋ. ಇಲ್ಲಿಗೆ ಬಂದ್ಮೇಲೆ ಒಂದು 15 ದಿವಸ ಹೋಗ್ತಾ ಇದ್ರು, ಇವಾಗ ಹೋಗೋರೆ. ಇನ್ನು ಇವಾಗ ಹೋದ್ರೆ ನಾಳೆನೇ ಬರ್ತಾರೋ ನಾಳೆದ್ದೇ ಬರ್ತಾರೋ?
ಅಲ್ಲ ನೋಡ್ರಿ, ದಿಗ್ಲಾದ್ರೆ ನಾನು ಬಂದು ಮಲ್ಕೊಂತೀನಿ.
ಏನ್ ಗೌಡ್ರೆ?
ಅಲ್ಲಮ್ಮ, ನಮ್ಮ ಮನೆಗೆ ಬಾಡಿಗೆಕ್ಕಿದ್ದೀರಾ ನೀವು? ಪಾಪ ಇನ್ನು ದಿಗ್ಲು ಬಿದ್ದು ಇಂಥವ್ರ ಮನೆಗೆ ಹೋಗಿ ಹಿಂಗೆ ತೊಂದರೆ ಆಯಿತು ಅಂತ ಅನ್ಕೊಳ್ಳೋ ಬದಲು ನಾನು ಬಂದು ಅಲ್ಲಿ ಮಲ್ಕೊಂಡ್ರೆ ಏನಮ್ಮ? ಏನು ತೊಂದರೆ? ಏನು ತೊಂದರೆ ಇಲ್ಲಲ್ಲ? ಹಾಂ.
ಇಲ್ಲ ಇಲ್ಲ, ನನಗೇನು ಭಯ ಏನಿಲ್ಲ, ನಾನೊಬ್ಳೇ ಮಲ್ಕೊಂತೀನಿ.
ಅಯ್ಯೋ, ಆ ಹುಂಚ್ ಮರ ಅದಲ್ಲಮ್ಮ ಎದುರುಗ ಮೇಡಮ್ಮ, ಆ ಹುಂಚ್ ಮರದಾಗ ಆವಾಗ ಅವಾಗ ದೇವ್ಗಳು ಕಾಣಿಸ್ಕೊಂತವೆ ಅಂತಾರೆ. ಅದಕ್ಕೆ ದಿಗ್ಲೇನ ಬಿದ್ದೆ ಏನೋ ಅಂತ ಅಷ್ಟೇ ಹೇಳಿದ್ ನಾನು.
ದೇವ್ಗಳ ಎಲ್ಲಿ ಗೌಡ್ರೆ?
ಆಗಮ್ಮ, ಆಗಾಗ ನಿಮ್ಮ ಮನೆ ಎದುರುಗನೆ ನೋಡಾಗ ದೊಡ್ಡ ಮರ, ಹಳೆ ಹುಂಚ ಮರ. ಏನು ಅವು ಚಿಕ್ಕ ಹುಡುಗ್ರಾಗಿಂದ ಇರೋದಮ್ಮ, ಅದು ಎಷ್ಟು ವರ್ಷಗಳಿಂದ ಅದೋ ಏನೋ. ಊರಾಗಿನ ದೇವ್ಗಳೆಲ್ಲ ಅಲ್ಲೇ ವಾಸ ಮಾಡೋದು ಅಂತಾರೆ. ಅದಕ್ಕೆ ಹೇಳಿದ್ನಿ ದಿಗ್ಲೇನ ಬೀಳ್ತೀಯೇನೋ ಅಂತ.
ಆ ಎದುರು ಗಿಡ ಹುಂಚೆ ಬಂದಾಗ?
ಹ್ಞೂ ಹ್ಞೂ ಹ್ಞೂ, ಆ ಎದುರುಗಿರೋ ಹುಂಚೆ ಮಾಡಿದಾಗ ನಮ್ಮೂರಾಗ ಯಾರೋ ಮದುಗುಡ್ದು ನೇಣು ಹಾಕೊಂಡಿರೋರು ಎಲ್ಲ ಅದ್ರಾಗೆ ಅವರಮ್ಮ ಗಬ್ಬು. ಅಯ್ಯೋ, ನಮಗ್ ಬಲ್ ಬೇಜಾರಮ್ಮ. ಅದಕ್ಕೆ ನಮ್ಮ ಮನೆಗೆ ಬಾಡಿಗೆಕ್ಕಿದೆಯಲ್ಲಮ್ಮ, ನಿಂಗೇನ ತೊಂದರೆ ಆಗ್ಬಿಡ್ತದೇನೋ ಅಂತ ದಿಗ್ಲಷ್ಟೇ. ಇಂಥವ್ರ ಮನೆಗೆ ಹೋಗಿ ಹಿಂಗೆ ತೊಂದರೆ ಆಯ್ತು ಅನ್ನೋ ಮಾತು ಬರ್ಕೊಡ್ದಲ್ಲ ನಮ್ಕ, ಅದಕ್ಕ.
ಅಯ್ಯೋ ಗೌಡ್ರೆ, ದೇವ್ಗಳಂದ್ರೆ ಭಯ ನಂಗೆ.
ಅಯ್ಯೋ, ನಿಂಗೆ ಒಬ್ಳಿಗೆ ಅಲ್ಲಮ್ಮ ಭಯ, ಎಲ್ಲಾರ್ಗೂ ಭಯನೇ. ನಿಂಗೆ ಒಬ್ಳಿಗೆ ಅಲ್ಲ ಭಯ. ಮನುಷ್ಯನ ಮೇಲೆ ದೇವ್ಗಳ್ಕಂದ್ರೆ ದಿಗ್ಲು ಬೀಳ್ದಿರ್ತಾರ? ಅದಕ್ಕೆ ನಾನು ಹೇಳಿದ್ದು ನಾನು ಬಂದು ಮಲ್ಕೊಂತೀನಮ್ಮ ಅಂತ.
ಅಯ್ಯೋ, ಎಂತ ಕೆಲಸ ಆಗೋಯ್ತು, ಎಂತ ಮನೆಗೆ ಬಂದು ಸೇರ್ಕೊಂಬಿಟ್ಟೆ ನಾನು.
ಅಯ್ಯೋ, ಒಳ್ಳೆ ಮನ್ಕೆ ಬಂದು ಸೇರ್ಕೊಂಡಿದ್ಯಮ್ಮ, ಏನು ತೊಂದರೆ ಇಲ್ಲ. ಗಂಡಸ್ರು ಇರ್ಬೇಕಷ್ಟೇ, ಯಾರಾದ್ರೂ ಒಬ್ರು ಗಂಡಸ್ರಿದ್ರೆ ದೆವ್ವ ಪೀಡೆ ಪಿಶಾಚಿ ಏನು ಬರಲ್ಲ.
ಆಯ್ತು ಗೌಡ್ರೆ, ಹ್ಞೂ ಹಂಗೆ ಮಾಡ್ರಿ. ಇನ್ನು ಯಾಕೆ ಏನೋ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು? ಇನ್ನು ಅರ್ಧ ರಾತ್ರಿಗೆ ಏನೋ ಬಂದ್ಗಿಂದ್ಬಿಟ್ರೆ?
ಅದಕ್ಕೆ ನಾನು ಹೇಳಿದ್ದು ಬಂದು ಮಲ್ಕೊಂತೀನಮ್ಮ ಅಂತ. ನಿಂಗೇನು ತೊಂದರೆ ಆಗಲ್ಲಮ್ಮ, ನಾನು ಒಬ್ನಿದ್ಬಿಟ್ರೆ ನಿಂಗೇನು ತೊಂದರೆ ಆಗಲ್ಲ.
ಆಯ್ತು ಗೌಡ್ರೆ, ಹಂಗೆ ಮಾಡ್ರಿ.
ಹ್ಞೂ, ಅಷ್ಟು ಹೊತ್ತಿಗೆ ಮುಂಚೆನೆ ಬಂದ್ಬಿಡ್ತೀನಿ. ಊಟ ಗೀಟ ಏನೇನ ಮಾಡು, ಅಲ್ಲೇ ಊಟ ತಿಂತೀನಿ.
ಹೌದಾ, ನಿಮ್ಮ ಮನೇಲಿ ಏನು ಮಾಡಿಲ್ಲ ಅಡುಗೆ?
ಇಲ್ಲ ಇಲ್ಲ, ನಮ್ಮ ಪಾರಿ ಇವಾಗ ಮದುಕೋಗಳಲ್ಲ ರಿಸೆಪ್ಷನ್ಕ, ಅವಳು ಬಂದ್ರೆ ಯಾವ್ದೋ ಒಂದು ತುತ್ತು ಬೇಸ್ಕೊಂಡ್ ತಿಂತಾಳೆ. ನೀನು ನನ್ನ ಕಡೆಗೆ ಮಾಡು, ಅಲ್ಲೇ ತಿನ್ಬಿಟ್ಟು ಅಲ್ಲೇ ಮಲ್ಕೊಂಡ್ಬಿಡ್ತೀನಿ.
ಆಯ್ತು ಗೌಡ್ರೆ, ಹೆಂಗೋ ದೆವ್ವದ ಕಾಟ ಇಲ್ದಿದ್ರೆ ನಂಗೆ ಅಷ್ಟೇ ಸಾಕು.
ಇಲ್ಲ ಇಲ್ಲ, ದೇವ್ಗಳಿಗೆ ಕಾಟ ಏನಿರಲ್ಲ, ನಾನು ಒಬ್ಬನಿದ್ರೆ ನಿಂಗೇನು ತೊಂದರೆ ಇಲ್ಲ ಬಿಡಮ್ಮ. ನಾನು ನೋಡ್ಕೊಂತೀನಿ ಎಲ್ಲ ದೇವ್ಗಳು ಪಿಶಾಚಿಗಳನ್ನ.
ಹ್ಞೂ ಸರಿ ಗೌಡ್ರೆ, ಆಯ್ತು, ಅಡುಗೆ ಮಾಡಿರ್ತೀನಿ, ಊಟ ಮಾಡಿಬಿಟ್ಟು ಅಲ್ಲೇ ಮಲ್ಕೊಂಡಿರಂತೆ.